ರವೆ ಇಡ್ಲಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ. ಅದರಲ್ಲೂ ಇಡ್ಲಿ ಅಂದರೆ ಕೇಳಬೇಕಾ, ಸೂಪರ್ ಡೂಪರ್ ಆಗಿರುತ್ತೆ. ಅದರಲ್ಲಿ ರವೆ ಇಡ್ಲಿ ಅಂತೂ ಸಖತ್ತಾಗಿರುತ್ತೆ, ಈಸಿಯಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಮೆಷರ್ಮೆಂಟನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಕಪ್ ಇದೆ ಅಲ್ವಾ, ಇದರಲ್ಲಿ ಅರ್ಧ ಕಪ್ಪಷ್ಟು ನಾನು ಉದ್ದಿನ ಕಾಳನ್ನು ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಉದ್ದಿನ ಬೇಳೆ ಇದೆ ಅಂತ ಹೇಳಿದ್ರೆ ಅದನ್ನು ಅದರನ್ನೇ ಕೂಡ ಹಾಕ್ಕೊಳ್ಬೋದು. ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಫೈನ್ ಕ್ವಾಲಿಟಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಬೆಳಗ್ಗೆ ನೆನೆಸಿರೋದು, ಈಗ ಸಂಜೆ ಒಂದು ಆರೂವರೆಗೆ ರುಬ್ತಾ ಇದ್ದೀನಿ. ಇದನ್ನು ಎಲ್ಲಿ ತನಕ ರುಬ್ಬಬೇಕು ಅಂದರೆ ಸ್ನೇಹಿತರೆ, ಚೆನ್ನಾಗಿ ಬಬ್ಬಲ್ಸ್ ಬರಬೇಕು ಅದರಲ್ಲಿ. ಒಂದು ವೇಳೆ ನಾವು ಹಿಟ್ಟನ್ನು ನೀರಿಗೆ ಹಾಕಿದ್ರೆ ಆ ಹಿಟ್ಟು ನೀರಲ್ಲಿ ತೇಲಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸಿಯನ್ನು ಆಫ್ ಮಾಡಿ ಆಫ್ ಮಾಡಿ ನಾವು ಇದನ್ನು ರುಬ್ಕೊಬೇಕಾಗತ್ತೆ. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಗ್ರೈಂಡರ್ ಇತ್ತು ಅಂತಂದರೆ ನೀವು ಗ್ರೈಂಡರ್ಗೆ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿಗಿಂತ ಗ್ರೈಂಡರಲ್ಲಿ ತುಂಬ ಸಾಫ್ಟಾಗಿ ಇಡ್ಲಿ ಬರುತ್ತೆ ಸ್ನೇಹಿತರೆ. ಆಲ್ಮೋಸ್ಟು ರವೆ ಇಡ್ಲಿ ಅಂದರೆ ತುಂಬ ಸಾಫ್ಟ್ ಇರೋದಿಲ್ಲ, ಸೊ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನಾನು ಹೇಳ್ದಾಗೆ ಬಬ್ಬಲ್ಸ್ ಬರೋ ತನಕ ಇದನ್ನು ರುಬ್ಬಬೇಕಾಗತ್ತೆ. ಫೈನ್ ಪೇಸ್ಟ್ ಅಂತೀವಲ್ವ, ಆ ರೀತಿ ನೋಡಿ ನೀವು ಕಾಣ್ತಾ ಇದೆ ಅಲ್ವಾ ನಿಮಗೆ, ಈ ರೀತಿಯಾಗಿ ಇಷ್ಟು ಗಟ್ಟಿ ಇರಬೇಕು. ಪೂರ್ತಿ ತೆಳುವಾಗಿನೂ ಬೇಡ, ತುಂಬ ಗಟ್ಟಿಯಾಗಿನೂ ಬೇಡ. ಉದ್ದಿನ ಬೇಳೆ ರುಬ್ಬಬೇಕಾದ್ರೆ ತುಂಬ ಗಟ್ಟಿ ಆದರೆ ಅದನ್ನು ರುಬ್ಬೋದಕ್ಕೆ ಆಗೋದಿಲ್ಲ. ಸೊ ಈ ಒಂದು ಕರೆಕ್ಟಾಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆನ್ಸಿ. ಇವಾಗ ಇದನ್ನು ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಪಾತ್ರೆಗೆ ಹಾಕೊತಾ ಇದ್ದೀನಿ. ಇಷ್ಟೇ ಸ್ನೇಹಿತರೆ ನಾವು ರುಬ್ಬಬೇಕಾಗಿರೋ ಅಂಥದ್ದು ಇಷ್ಟೇ. ಇದು ಒಂದನ್ನೇ ರುಬ್ಬಿದ್ರೆ ಸಾಕಾಗತ್ತೆ. ನಾನಿಲ್ಲಿ ಇಡ್ಲಿ ರವೆ ಅಂತ ಸಿಗತ್ತೆ ಅಂಗಡಿನಲ್ಲಿ, ಸೊ ಅದನ್ನು ತೊಗೊಂಡಿದ್ದೀನಿ. ಎನಿ ಬ್ರ್ಯಾಂಡ್, ನೀವು ಯಾವುದೇ ಬ್ರ್ಯಾಂಡ್ ಬೇಕಾದರೂ ನೀವು ತೊಗೊಳ್ಬೋದು. ನಾನು ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಸುಮಾರು ಎರಡು ಕಪ್ಪಷ್ಟು ನಾನಿಲ್ಲಿ ಇಡ್ಲಿ ರವೆಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ನೆನೆಸೋದು ಬೇಡ, ಇದನ್ನು ಚೆನ್ನಾಗಿ ನಾವು ತೊಳ್ಕೊಬೇಕಾಗತ್ತೆ. ಒಂದು ಸಲ ಅಥವಾ ಎರಡು ಸಲ ಜಾಸ್ತಿ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ತೊಳ್ಕೊಂಬಿಡೋಣ. ನೋಡಿ, ಅದರಲ್ಲಿ ಎಷ್ಟು ಸ್ವಲ್ಪ ಪೌಡರ್ ಪೌಡರ್ ಥರ ಎಲ್ಲ ಬರ್ತಾ ಇರುತ್ತೆ. ಸೊ ಅದಕ್ಕೆ ಜಾಸ್ತಿ ನೀರನ್ನು ಹಾಕ್ಕೊಂಡು ಎರಡು ಸಲ ಇದನ್ನು ಚೆನ್ನಾಗಿ ತೊಳ್ಕೊಂಬಿಡೋಣ. ಇದು ಸ್ವಲ್ಪ ರವೆ ದಪ್ಪನೇ ಇರುತ್ತೆ, ನಮಗೆ ಉಪ್ಪಿಟ್ಟು ರವೆ ಬರುತ್ತಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪನೇ ಇರುತ್ತೆ. ಜಾಸ್ತಿ ನೆನೆಯೋದಕ್ಕೆ ಬಿಡೋದು ಬೇಡ ಸ್ನೇಹಿತರೆ. ಇಮಿಡಿಯೇಟಾಗಿ ಇದನ್ನು ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಎಕ್ಸೆಸ್ ಇರೋ ಅಂಥ ನೀರನ್ನೆಲ್ಲ ನಿಧಾನಕ್ಕೆ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ಇವಾಗ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ನೀರಿದೆ. ಇವಾಗ ಏನು ಮಾಡಬೇಕು ಅಂದರೆ ನಾವು ನೋಡಿ ಈ ಥರ ಹಿಂಗೆ ಕೈ ಮುಷ್ಟಿನಲ್ಲಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ತೆಗೆದ್ಬಿಟ್ಟು ನೋಡಿ ಈ ರೀತಿ ಬರಬೇಕು ನಮಗೆ. ಇವಾಗ ಇದನ್ನು ನಾವು ರುಬ್ಬಿಟ್ಕೊಂಡಿರುವಂಥ ಉದ್ದಿನಬೇಳೆ ಇದೆ ಅಲ್ವಾ, ಅದಕ್ಕೆ ಹಾಕ್ಕೊಳ್ಳೋಣ. ಆದಷ್ಟು ಮ್ಯಾಕ್ಸಿಮಮ್ ನೀರಿನ ಅಂಶ ಎಲ್ಲ ಇದರಲ್ಲೇ ತೆಗೆದ್ಬಿಡಿ ಸ್ನೇಹಿತರೆ, ಇಲ್ಲಾಂದರೆ ಇಡ್ಲಿ ಬ್ಯಾಟರು ತೆಳುವಾಗ್ಬಿಡುತ್ತೆ, ಗಟ್ಟಿ ಆಗೋದಿಲ್ಲ, ಆವಾಗ ಇಡ್ಲಿ ಚೆನ್ನಾಗಿ ಬರೋದಿಲ್ಲ.
ನೋಡಿ, ಇದೇ ರೀತಿಯಾಗಿ ಅಷ್ಟು ರವೆಯನ್ನು ಕೂಡ ಚೆನ್ನಾಗಿ ನೋಡಿ ಈ ಥರ ನೀರನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಎಲ್ಲ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಅಂಥ ಉದ್ದಿನ ಬೇಳೆ ಹಿಟ್ಟು ಏನಿದೆ ಅಲ್ವಾ ಅದಕ್ಕೆ ಹಾಕೋತಾ ಇದ್ದೀನಿ. ನಾನು ಹೇಳ್ದಾಗೆ ನೀವು ಇಡ್ಲಿ ಬ್ಯಾಟರನ್ನು ಯಾವುದಕ್ಕೆ ಮಿಕ್ಸ್ ಮಾಡ್ತೀರಾ ಅಲ್ವಾ, ಸ್ವಲ್ಪ ದೊಡ್ಡದಾಗಿರೋ ಅಂಥ ಪಾತ್ರೆನೇ ತೊಗೊಳ್ಳಿ. ಇದು ದುಪ್ಪಟ್ಟಾಗತ್ತೆ, ಅಂದರೆ ಜಾಸ್ತಿ ಆಗತ್ತೆ. ನಾವೇನು ಇವಾಗೆಲ್ಲ ಕಲಸಿ ಇಟ್ಟಿರ್ತೀವಿ ಅದು ತುಂಬ ಕೂಡ ಆಗಿರುತ್ತೆ ಸ್ನೇಹಿತರೆ. ಆದಷ್ಟು ಸ್ವಲ್ಪ ದೊಡ್ಡದಾಗಿರೋ ಅಂಥ ಪಾತ್ರೆಯನ್ನು ತಗೊಳ್ಳಿ. ನೋಡಿ, ಇವಾಗ ಎಷ್ಟು ಉಡಿ ಉಡಿಯಾಗಿ ಬಂದಿದೆ ಅಂತ ನೀವು ಬೆಳಗ್ಗೆಗೆ ನೋಡ್ಬೋದು. ಅದು ಕರೆಕ್ಟಾಗಿರುತ್ತೆ ಕನ್ಸಿಸ್ಟೆನ್ಸಿ ಎಲ್ಲ. ಇವಾಗ ಕೈನಲ್ಲಿನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬರೋಣ. ನಾವು ಉದ್ದಿನಬೇಳೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನಾನು ಹೇಳ್ದಾಗೆ ಕನ್ಸಿಸ್ಟೆನ್ಸಿ ಈ ಹದವಾಗಿ ಇರಬೇಕು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು, ತುಂಬ ತೆಳುವಾಗಿಯೂ ಇರಬಾರ್ದು. ಪರ್ಫೆಕ್ಟಾಗಿ ಬಂದಿದೆ. ಇದರಲ್ಲಿ ಒಂದು ಮೇನ್ ಟಿಪ್ ಏನು ಅಂತ ಹೇಳಿದ್ರೆ, ಉದ್ದಿನ ಬೇಳೆಯನ್ನು ತುಂಬ ಚೆನ್ನಾಗಿ ರುಬ್ಬಬೇಕಾಗತ್ತೆ ಅಷ್ಟೇ, ಇನ್ನೇನು ಇಲ್ಲ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಂದರೂ ತಪ್ಪಾಗಲ್ಲ. ಎರಡೇ ಇಂಗ್ರೀಡಿಯೆಂಟಲ್ಲಿ ತಿಂಡಿಗೆ ಮತ್ತು ಲಂಚ್ ಬಾಕ್ಸಿಗೆ ತಿಂಡಿ ರೆಡಿ ಆಗಿಬಿಡುತ್ತೆ. ನೋಡಿ, ನಾನಿನ್ನು ಬೆಳಗ್ಗೆಗೆ ತೋರಿಸ್ತಾ ಇದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಎತ್ತಿಟ್ಬಿಟ್ಟಿದೆ. ಬೆಳಗ್ಗೆಗೆ ನೀವು ನೋಡ್ತಾ ಇರ್ಬೋದು, ದುಪ್ಪಟ್ಟಿಗಿಂತ ಜಾಸ್ತಿನೇ ಆಗಿದೆ, ಕಂಠ ತನಕ ಬಂದಿದೆ. ಒಂದು ಅರ್ಧ ಭಾಗ ಇತ್ತು ಅಷ್ಟೇ. ನಾನು ಇದಕ್ಕೆ ಮತ್ತೇನು ಕೂಡ ಹಾಕಿಲ್ಲ, ಇದಕ್ಕೆ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ. ಇವಾಗ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಎಷ್ಟು ಬೇಕಷ್ಟು ಉಪ್ಪನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿ ಆಗುತ್ತೆ. ಈ ಒಂದು ಮೆಷರ್ಮೆಂಟನ್ನು ಒಂದು ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಹದವಾಗಿ ಬಂದಿದೆ. ನಾವೇನಾದರೂ ಆ ಹಿಟ್ಟಲ್ಲಿ ನಾವು ರವೆನ ಕಲಿಸ್ಕೊಳ್ಬೇಕಾದ್ರೆ ಏನಾದರೂ ನಾವು ನೀರಿನ ಅಂಶ ಸ್ವಲ್ಪ ಬಿಟ್ಬಿಟ್ಟು ಏನಾದರೂ ಇದಕ್ಕೆ ಹಾಕ್ಕೊಂಡ್ಬಿಟ್ರೆ ತೆಳುವಾಗ್ಬಿಡುತ್ತೆ. ನೋಡಿ, ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಉದುಗ್ ಬಂತು ಅಂದರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರಿಗೂ ಗೊತ್ತಿರುತ್ತೆ. ಸೊ ಇವಾಗ ರೆಡಿ ಆಗಿದೆ ಇಡ್ಲಿ ಬ್ಯಾಟರು. ಇದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇದೆ ಅಂದರೆ ನೀವು ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಂಡ್ರು ವಾಸನೆ ಅಂತ ಹೇಳ್ಬೋದು. ಟೇಬಲ್ ಸ್ಪೂನ್ ಬರುತ್ತಲ್ಲ ಅದ್ರಲ್ಲಿ ಹಾಕ್ಕೊಂಡ್ರು ಸಾಕು. ನೋಡಿ, ಈ ಒಂದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬ ತೆಳುವಾಗಿನೂ ಬೇಡ, ಗಟ್ಟಿಯಾಗಿನೂ ಬೇಡ. ಇವಾಗ ರೆಡಿ ಆಗಿದೆ. ಇಡ್ಲಿ ಪಾತ್ರೆಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ನೀವು ತುಪ್ಪ ಅಥವಾ ಎಣ್ಣೆ ಯಾವುದನ್ನು ಬೇಕಾದರೂ ನೀವು ಸ್ಪ್ರೆಡ್ ಮಾಡ್ಬೋದು. ಇದರಲ್ಲೂ ಅಷ್ಟೇ ಒಂದು ಅರ್ಧ ಭಾಗ ಹಾಕ್ಕೊಳ್ಳೋಣ, ಪೂರ್ತಿಯಾಗಿ ಹಾಕೋದು ಬೇಡ. ಇಡ್ಲಿ ಪಾತ್ರೆಗೂ ಕೂಡ ಒಂದು ಅರ್ಧ ಭಾಗ ಇದೇ ರೀತಿಯಾಗಿ ಪ್ರತಿಯೊಂದು ಪ್ಲೇಟನ್ನು ರೆಡಿ ಮಾಡ್ಕೊಳ್ಳೋಣ. ನೀವು ರವಾ ಇಡ್ಲಿಗೆ ಚೆನ್ನಾಗಿ ಅದಕ್ಕೆ ಹೊಂದುತ್ತೆ ಅಂದರೆ ಕ್ಯಾರೋಟು ಸ್ನೇಹಿತರೆ, ನೀವು ಕ್ಯಾರೋಟ್ ಬೇಕಾದರೂ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ. ಮಕ್ಳಿಗೆ ಮಾಡ್ಕೊಡ್ತೀವಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಲ್ವಾ. ಸೊ ಇದೇ ರೀತಿಯಾಗಿ ಎಲ್ಲ ಪ್ಲೇಟ್ಗಳನ್ನು ರೆಡಿ ಮಾಡಿ ಇಟ್ಕೊಂಬಿಡೋಣ. ಇದಕ್ಕೆ ಜಾಸ್ತಿ ಟೈಮು ಕೂಡ ಏನೂ ಬೇಕಾಗೋದಿಲ್ಲ. ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಸಾಕು. ಒಂದು ಎಂಟು ನಿಮಿಷಕ್ಕೂ ಬೆಂದಿರುತ್ತೆ. ಕೆಲವೊಂದು ಸಲ ಫ್ಲೇಮ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಹತ್ತು ನಿಮಿಷ ಹಾಕಿದ್ರೆ ಸಾಕಾಗತ್ತೆ.
ಆ ಸ್ಟೀಮಲ್ಲಿ ಬೇಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ವಾ. ಇದರಲ್ಲಿ ಮತ್ತೆ ನಾನು ಅನ್ನ ಕೂಡ ಹಾಕಿಲ್ಲ ಸ್ನೇಹಿತರೆ. ನಿಮಗೇನು ನಮ್ಮ ಮನೆಯಲ್ಲಿ ಮಾಡ್ತಾ ಇದ್ದೀನಿ ಅದೇ ವಿಡಿಯೋನೇ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದರಲ್ಲಿ ಮೂರು ತಟ್ಟೆಗಳು ಬರುತ್ತೆ ಇಡ್ಲಿ ಪಾತ್ರೆಯಲ್ಲಿ. ಸೊ ಆ ಮೂರಕ್ಕೂ ಕೂಡ ಇದೇ ರೀತಿಯಾಗಿ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಪಾತ್ರೆಗೆ ಅದಕ್ಕೆ ಒಂದು ಕಪ್ಪಷ್ಟು ದೊಡ್ಡ ಕಪ್ಪಲ್ಲಿ ನೀರನ್ನು ಹಾಕಿಬಿಟ್ಟು ಇಡ್ಲಿ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಈ ಥರ ಜೋಡಿಸ್ಕೊಂಡು ನೀವು ಟೈಮ್ ಬೇಕಾದರೂ ಸೆಟ್ ಮಾಡ್ಕೊಳ್ಬೋದು. ಮೀಡಿಯಮ್ ಫ್ಲೇಮ್ನಲ್ಲಿ ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಬೇಕಾಗತ್ತೆ ಸ್ನೇಹಿತರೆ. ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಹತ್ತು ನಿಮಿಷ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಕೈಗೇನು ಅಂಟ್ತಾ ಇಲ್ಲ. ಒಂದು ವೇಳೆ ನಿಮಗೆ ಕೈಗೆ ಅಂಟ್ತಾ ಇದೆ ಅಂದರೆ ಇನ್ನೊಂದು ಮೂರು ನಾಲ್ಕು ನಿಮಿಷ ಇಡ್ಬೋದು. ನಾನು ಹೇಳ್ದಾಗೆ ಡಿಪೆಂಡ್ ಅಪಾನ್ ನಾವು ಆ ಫ್ಲೇಮ್ ಹೇಗಿಟ್ಟಿರ್ತೀವಿ ಅದ್ರ ಮೇಲೆ ಇರುತ್ತೆ ಸ್ನೇಹಿತರೆ. ತುಂಬ ಬಿಸಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಮೆಲ್ರಿಗೂ ಕೂಡ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಕಾಂಬಿನೇಷನ್ ಆಗಿ ಈ ಒಂದು ಗೊಜ್ಜು ಕೂಡ ಮಾಡಿದ್ದೆ. ಆ ಇಡ್ಲಿಗೆ ಆ ಗೊಜ್ಜಿಗೆ ಸೂಪರ್ ಸೂಪರ್ ಕಾಂಬಿನೇಷನ್ ಇತ್ತು. ನೀವು ಇದಕ್ಕೆ ಚಟ್ನಿ ಬೇಕಾದರೂ ಮಾಡ್ಬೋದು. ರವೆ ಇಡ್ಲಿಗೆ ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೊಜ್ಜನ್ನು ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಇಡ್ಲಿ ಗೊಜ್ಜು ಕಾಂಬಿನೇಷನ್ನು. ಆ ಗೊಜ್ಜು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಡೆಫಿನೆಟಾಗಿ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಾಗಿತ್ತು ಹೆಸರು ಕಾಳಿನ ಗೊಜ್ಜದು, ಅನಿಸೋದೇ ಇಲ್ಲ ಇವೆರಡು ಸಪ್ರೇಟ್ ಅಂತ ಹೇಳಿ ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ರುಚಿಯಾಗಿ ಬರುವಂಥ ರೆಸಿಪಿ ಈಸಿಯಾಗಿ ಮಾಡ್ಬೋದು. ಬಿಗಿನರ್ಸ್ ಇದ್ದರೂ ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.